ಎಲ್ಲರಿಗೂ ನಮಸ್ಕಾರ. Welcome to Kavitha's Kitchen. ಇವತ್ತಿನ ರೆಸಿಪಿ ಪೆರಿ ಪೆರಿ ಪೇರಲೆ ಹಣ್ಣಿನ ಜ್ಯೂಸು. ತುಂಬಾ ರುಚಿಯಾಗಿರುತ್ತೆ. ಕಾಮನ್ನಾಗಿ ನಾವು ಏನು ಮಾಡ್ತೀವಿ ಅಂದರೆ ಜ್ಯೂಸಿಗೆ ಸಕ್ಕರೆ ಹಾಕ್ತೀವಿ. ಇಲ್ಲಿ ಸ್ವಲ್ಪ ಟ್ವಿಸ್ಟ್ ಇದೆ, ಅದೇನು ಅಂತ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡಬೇಡಿ. ಬನ್ನಿ, ಈ ಪೆರಿ ಪೆರಿ ಪೇರಳೆ ಹಣ್ಣಿನ ಜ್ಯೂಸಿಗೆ ಏನು ಸಾಮಗ್ರಿ ಬೇಕು ಅಂತ ನೋಡೋಣ. ಇಲ್ಲಿ ಎರಡು ಪೇರಳೆ ಹಣ್ಣು ದೊಡ್ಡ ಸೈಜಿಂದ ತೊಗೊಂಡಿದ್ದೀನಿ, ಉದ್ದುದ್ದಾಗಿ ಕಟ್ ಮಾಡ್ಕೋಬೇಕು. ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ನಾಲ್ಕರಿಂದ ಐದು ಚಮಚದಷ್ಟು ಸಕ್ಕರೆ, ಒಂದು ಚಿಟಿಕೆಯಷ್ಟು ಕಾಶ್ಮೀರಿ ಲಾಲ್ ಮಿರ್ಚ್ ಪೌಡರ್, ಒಂದು ಚಿಟಿಕೆ ಬ್ಲ್ಯಾಕ್ ಸಾಲ್ಟ್, ಕಾಲು ಚಮಚದಷ್ಟು ಏಲಕ್ಕಿ ಪುಡಿ, ಎಷ್ಟು ತಣ್ಣಗೆ ಬೇಕೋ ಅಷ್ಟು ಐಸ್ ಕ್ಯೂಬ್ಸ್. ಇಲ್ಲಿ ನೋಡಿ, ಒಂದು ಕಪ್ಪು ಮಾತ್ರ ನೀರು ಹಾಕ್ಕೋಬೇಕು, ತುಂಬ ಜಾಸ್ತಿ ಹಾಕ್ಕೋಬಾರ್ದು. ನುಣ್ಣಗೆ ರುಬ್ಕೋಬೇಕು, ಈ ಕನ್ಸಿಸ್ಟೆನ್ಸಿಯಲ್ಲಿ ಬರಬೇಕು. ಇದನ್ನು ಸೋಸ್ಕೋಬೇಕು, ಒಂದು ಅಗಲವಾದ ಪಾತ್ರೆಯಲ್ಲಿ ಸೋಸ್ಕೋಬೇಕು. ಜರಡಿ ದೊಡ್ಡದಿರೋದ್ರಿಂದ ಅಗಲವಾಗಿ ಪಾತ್ರೆಯನ್ನು ತೊಗೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಸೋಸ್ಕೋಬೇಕು. ಸೊ ಬೀಜ ಎಲ್ಲ ಆಚೆ ಬಂದಿದೆ ನೋಡಿ, ಜ್ಯೂಸ್ ಎಷ್ಟು ಚೆನ್ನಾಗಿ ಬಂದಿದೆ. ಹಾಂ, ಇಲ್ಲಿ ಏನು ಟ್ವಿಸ್ಟ್ ಅಂತ ಹೇಳಿದ್ನಲ್ಲ, ಇದೆ. ಪೆರಿ ಪೆರಿ ಮಸಾಲೆ ಪೌಡರನ್ನು ಒಂದು ಚಮಚದಷ್ಟು ಹಾಕ್ಕೋಬೇಕು. ಕಾಲು ಚಮಚದಷ್ಟು ಬ್ಲ್ಯಾಕ್ ಸಾಲ್ಟ್, ಕಾಲು ಚಮಚದಷ್ಟು ಕಾಶ್ಮೀರಿ ಲಾಲ್ ಮಿರ್ಚ್ ಪೌಡರ್ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಅಗಲವಾಗಿ ಹರಡ್ಕೊಂಡು ನಾವು ಯಾವುದು ಗ್ಲಾಸ್ ಜಾರಲ್ಲಿ ಸರ್ವ್ ಮಾಡ್ತೀವೋ ಆ ಜಾರನ್ನ ಸ್ವಲ್ಪ ಒದ್ದೆ ಮಾಡಿಕೊಂಡು ನೋಡಿ, ನಾನು ಮಾಡ್ತಾಯಿದ್ದೀನಲ್ಲ, ಈ ಥರ ಮಾಡಬೇಕು. ಸೊ ರೆಡಿ ಆಯಿತು, ಸರ್ವ್ ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ. ಸೊ ಈ ಪೆರಿ ಪೆರಿ ಪೇರಳೆ ಹಣ್ಣಿನ ಜ್ಯೂಸ್ ಇಷ್ಟ ಆಯಿತಾ? ಹಾಗಾದರೆ ತಡ ಯಾಕೆ ಮಾಡ್ತೀರಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ನೂ ಮಾಡ್ಕೊಳ್ಳಿ.